ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ. ನಾನು MK Wilson. Akkamahadevi ಚಲನಚಿತ್ರದ ಸಿನಿಮಾವನ್ನ ವೀಕ್ಷಣೆಯ ಬಳಿಕ ವದಂತಿಗಳನ್ನು ಹಬ್ಬಿಸುತ್ತಿರುವಂತಹ ಒಂದಿಷ್ಟು ಜನರಿಗೆ ಚನ್ನಬಸವನಂದ ಸ್ವಾಮೀಜಿ ಮಾತು ಹೇಗಿತ್ತು ಅನ್ನೋದು ಕೇಳಿ.
ಚಿತ್ರದಲ್ಲಿ.
ಇದು ಬಹಳ ಹೆಮ್ಮೆ ವಿಷಯ. ಯಾಕಂತಂದರೆ ನಾನು ಅದೇ ಹೇಳಬೇಕಾಯಿತು, ಬೀದರ್ ಜಿಲ್ಲೆ ಅಂದರೆ ಹಿಂದುಳಿದ ಜಿಲ್ಲೆ. ಇಲ್ಲಿ ಕಲಾವಿದ ಇದೊಂದು ಹಣೆಪಟ್ಟಿ ಇದೆ. ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಹಣೆಪಟ್ಟಿ ಇದು, ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಅಂತ. ಆದರೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರತಿಭೆಗಳಿಗೇನು ಕೊರತೆ ಇಲ್ಲ. ನಮ್ಮ ವಿಷ್ಣುಕಾಂತ್ ಅವರು ಬರೀ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಒಂದು ರಾಜ್ಯದಲ್ಲಿ ಕನ್ನಡ ಚಲನಚಿತ್ರಗಳನ್ನ ಎಲ್ಲ ಚಿತ್ರಗಳನ್ನು ಮೀರಿಸ್ತಕ್ಕಂಥ ಒಂದು ಆ ಪ್ರತಿಭೆ ಅವರಲ್ಲಿದೆ. ಅವರು ಅಂಬೇಡ್ಕರ್ ಅವರು ಚಿತ್ರ ಮಾಡಿದಾಗಲೂ ತೋರಿಸಿದ್ದಾರೆ, ಇದರಲ್ಲೂ ಕೂಡ ಅವ್ರು ತೋರಿಸಿದ್ದಾರೆ. ಯಾವ ಪ್ರತಿಭೆಗೂ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೊರತೆ ಇಲ್ಲ. ಅದಕ್ಕೆ ಬೀದರ್ ಜಿಲ್ಲೆಯವರು ಸ್ಪೆಷಲ್ ಆಗಿ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಯವರು ಕೂಡ ನಮ್ಮ ಬೀದರ್ ಮತ್ತು ಕಲಬುರಗಿ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಕಲಾವಿದರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇವರೆಲ್ಲ ಇದ್ದಾರೆ, ಬಹುತೇಕ ಎಲ್ಲರೂ ಇದ್ದಾರೆ. ಇವ್ರಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ಬೀದರ್ ಮತ್ತು ಕಲಬುರಗಿ ಈ ಕಲ್ಯಾಣ ಕರ್ನಾಟಕ ಭಾಗದ ಜನ ಕಡ್ಡಾಯವಾಗಿ ಈ ಚಲನಚಿತ್ರ ನೋಡಬೇಕು ಅಂತೇಳಿ ನಾವು
ಸರ್, ಈಗ ಕಾಂತಾರ ಮೂವಿ ನೋಡಿದ್ರೆ ಅದ್ರದ್ದು ಹೆಂಗಿತ್ತು ಜೋಶು, ಇಡೀ ರಾಜ್ಯಾದ್ಯಂತ ಎಲ್ಲೋ ಒಂದು ಭಾಗದ ಒಂದು ದೈವಿ ಶಕ್ತಿಯನ್ನ ಇಡೀ ಕರ್ನಾಟಕಕ್ಕೆ ಪರಿಚಯಿಸಿತು. ಈಗ ಅಕ್ಕ ಮಹಾದೇವಿ ಬರೀ ಕಲ್ಯಾಣ ಕರ್ನಾಟಕಕ್ಕೆ ಸೀಮಿತ ಇರದೆ ಈ ಚಿತ್ರದ ಮೂಲಕ ರಾಜ್ಯದಾದ್ಯಂತ ನೋಡ್ತಾ ಇದ್ದಾರೆ.
ಎಲ್ಲ ಕಡೆಗೂ ನೋಡಬೇಕು. ಜಗನ್ಮಾತಾ ಅಕ್ಕ ಮಹಾದೇವಿಯವರು ಕೇವಲ ಅವರು ಈ ಬೀದರ್ಗೆ ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಜನ ನೋಡಬೇಕು. ಕಾಂತಾರ ಒಂದು ಕಾಲ್ಪನಿಕ ಕಥೆ ಅಷ್ಟೇ, ಇದು ನಡೆದಂಥ ಘಟನೆ.
ಎಸ್ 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 ಹಾ.
ಅಕ್ಕ ಮಹಾದೇವಿಯವರು ಇಡೀ ಜಗತ್ತಿಗೆ ಆದರ್ಶಪ್ರಾಯರು. ಕಾಂತಾರ ಕಾಲ್ಪನಿಕ ಕಥೆ, ಯಾವುದು ನ್ಯೂನ್ಯತೆಗಳಿಲ್ಲ ಈ ಚಲನಚಿತ್ರದಲ್ಲಿ, ಯಾವುದೂ ನ್ಯೂನ್ಯತೆಗಳಿಲ್ಲ. ಅಪ್ಪಟ ಪೂಜ್ಯ ಅಕ್ಕ ಮಹಾದೇವಿ ತಾಯಿಯವರ ಚರಿತ್ರೆ ಏನಿತ್ತೋ ಆ ರೀತಿಯಲ್ಲಿ ಇದೆ. ಇನ್ನೊಂದು, ಬಹಳಷ್ಟು ಜನ ತಪ್ಪು ಕಲ್ಪನೆ ಮಾಡಿಕೊಂಡು ಕೌಶಿಕ ಮಹಾರಾಜನ ಜೊತೆಯಲ್ಲಿ ಮದುವೆ ಆಗಿತ್ತು ಅಂತ ಕೆಲವೊಂದು ಸಾಹಿತ್ಯದಲ್ಲಿ ಕಲ್ಪನೆ ಮಾಡ್ಕೊಂಡು ಬರೆದಿದ್ದಾರೆ. ಅದು ನಮಗೆ ಬಹಳ ಸಂತೋಷ ಆಗೋದೇನೆಂದರೆ, ಆ ಮೂರು ಕಂಡೀಷನ್ಗಳು ಹಾಕಿ ಅವು ಒಪ್ಪದೇ ಇದ್ದರೆ ನಾನು ಅರಮನೆ ಬಿಟ್ಟು ಹೋಗ್ತೀನಿ ಅಂತ ಕರಾರು ಹಾಕಿದ್ರು. ಆ ಕರಾರ್ ಪ್ರಕಾರ ಅವ್ರು ಹೋಗಿದ್ದಾರೆ. ಸೆರಗು ಮುಟ್ಲಿಕ್ಕೆ ಬಂದ ತಕ್ಷಣ ಸೆರಗು ಬಿಡು ಎಲೆ ಮರಳೆ ಅಂತೇಳಿ ಅವರು ಆ ವಚನವನ್ನೇ ಹೇಳಿದ್ರು. ನಮಗೆ ರನ್ನಿಂಗ್ ಕಾಮೆಂಟ್ರಿ ಇದ್ದಂಗೆ ವಚನಗಳಿದೆ. ಶುದ್ಧವಾಗಿ ವಚನ ಸಾಹಿತ್ಯದ ಪ್ರಕಾರ ಏನು ಅದು ಜೀವನ ಚರಿತ್ರೆ ಇದೆ, ಅದು ನಮ್ಮ ವಿಷ್ಣುಕಾಂತ್ ಅವರು ಕ್ಲಿಯರ್ ಮಾಡಿದ್ದಾರೆ. ಅಕ್ಕಮಹಾದೇವಿ ಸಿನಿಮಾದಲ್ಲಿ ಯಾವುದೇ ಒಂದು ನ್ಯೂನ್ಯತೆಗಳು ಇಲ್ಲ, ಅದರಲ್ಲಿ ಯಾವುದೇ ನ್ಯೂನತೆಗಳಿಲ್ಲ.
ಈ ವದಂತಿಗಳನ್ನು ಹೊರ.
ಯಾರು ಅದ್ರ ಬಗ್ಗೆ ನೆಗೆಟಿವ್ ಮಾತಾಡಬಾರ್ದು, ವದಂತಿಗಳನ್ನು ಹಬ್ಬಿಸಬಾರ್ದು ಅಂಥೇಳಿ ನಾನು ಎಲ್ಲರಿಗೂ ಹೇಳ್ತೀನಿ. ಎಲ್ಲರಿಗೂ ಕೂಡ ನಾವು ಶುಭವನ್ನು ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲ ಪರವಾಗಿ ನಮ್ಮ ಶರಣರಾದಂಥ ವಿಷ್ಣುಕಾಂತ್ ಅವರಿಗೆ ನಾವು ಶುಭವನ್ನು ಹಾರೈಸಿ ಈ ಕಲಾ ತಂಡವನ್ನು ಕಟ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಚಲನಚಿತ್ರಗಳು ಬರಲಿ, ಕನ್ನಡ ನಾಡಿಗಷ್ಟೇ ಅಲ್ಲ ಇಡೀ ಜಗತ್ತಿನಾದ್ಯಂತ ಈ ಚಲನಚಿತ್ರಗಳು ಓಡುವಂತಾಗಲಿ. ಎಲ್ಲರೂ ದಯವಿಟ್ಟು ಈ ಟಿಕೆಟ್ ತೆಗೆಸಿ ತಾವೆಲ್ಲರೂ ಕೂಡ ಈ ಚಲನಚಿತ್ರ ನೋಡಿ ಅವರಿಗೆ ಪ್ರೋತ್ಸಾಹಿಸಬೇಕು ಅಂಥೇಳಿ ನಾವು ಕೇಳ್ಕೊಳ್ತೇವೆ.
ಹೌಸ್ಫುಲ್ ಆಗಿ ನಡೀತಾ ಇರುವಂಥ ಈ ಅಕ್ಕಮಹಾದೇವಿ ಚಲನಚಿತ್ರ ನನಗೆ ಇದೇ ಶೋ ನೋಡಬೇಕಂತ ಅರ್ಧ ತಾಸು ನಿಂತ್ಕೊಂಡು ನೋಡೋದು ಅಲ್ಲದೆ ಮಕ್ಕಳು ಮರಿಗಳು ಎಲ್ಲರನ್ನ ಹೌಸ್ಫುಲ್ ಆದರೂ ಕೆಳಗಡೆ ಕೂತ್ಕೊಂಡು ನೋಡುವಂಥ ಸನ್ನಿವೇಶ ದೃಶ್ಯವನ್ನು ನಮ್ಮ ಬೀದರ್ನ BG Vishnukant ಅವರು ನಿರ್ಮಿಸಿದ್ದಾರೆ. ಇದಕ್ಕೆ ಸಹಕಾರವನ್ನು ನೀಡದೇ ಬಿಟ್ಟು ವದಂತಿಗಳನ್ನು ಹಬ್ತಾ ಇದ್ದೀರಲ್ಲ, ನೀವು ನಿಜವಾದ ಬಸವ ಅನುಯಾಯಿಗಳೇ, ಬಸವಣ್ಣನ ಪ್ರಚಾರಕರೇ, ಬಸವಣ್ಣನ ತತ್ವ ಆಧಾರದ ಮೇಲೆ ನಡೆಯುವವರೇ ಆದರೆ ನೀವು ಸಹ ಈ ಸಿನಿಮಾವನ್ನು ಸಿನಿಮಾ ಮಂದಿರದಲ್ಲಿ ನೋಡಲೇಬೇಕು. ಮತ್ತು BG Vishnukant ಅವರಿಗೆ ನಮ್ಮ ಬೀದರ್ನಲ್ಲಿರುವಂಥವರು, ಎಲ್ಲೆಡೆ ಇರುವಂಥ ಮಠಾಧೀಶರು ಕೋಟ್ಯಾಂತರ ಹಣವನ್ನು ಹೊಂದಿದವರಿದ್ದಾರೆ. ನೋಡೋದಲ್ಲದೆ ಇಂತಹ ಸಿನಿಮಾ ನಿರ್ಮಾಪಕರಿಗೆ, ಪ್ರಚಾರಕರಿಗೆ ತಾವು ಧನಸಹಾಯವೂ ಮಾಡಬೇಕು. ಇದರಲ್ಲಿ ಯಾವುದೇ ಚಿಕ್ಕ ತಪ್ಪು ಇಲ್ಲ, ಇದು ಎಲ್ಲವೂ ಒಳ್ಳೆಯದಾಗಿದೆ ಎನ್ನುವ ತಾಕೀತು ಮಾಡುತ್ತಾ ಸಾರ್ವಜನಿಕರು ಮತ್ತು ಬಸವ ಅಭಿಮಾನಿಗಳು, ಬಸವ ಅನುಯಾಯಿ ಎಂದು ಹೇಳಿಕೊಳ್ಳುವ ಪ್ರತಿಯೊಬ್ಬರು ತಾವು ತಮ್ಮ ಕುಟುಂಬವನ್ನು ಕರೆದುಕೊಂಡು ಈ ಸಿನಿಮಾ ಮಂದಿರದಲ್ಲಿ ಸಿನಿಮಾ ನೋಡಬೇಕು. ಈ ರೀತಿ ವದಂತಿ ಹೊರಡಿಸುವವರಿಗೆ ಬಸವ ಅನುಯಾಯಿ ಅನ್ನುವುದಿಲ್ಲ, ಬಸವ ದ್ರೋಹಿ ಎನ್ನುವ ಮಾತು ಇಲ್ಲಿ ಹೇಳಿದರು. ಏನೆಲ್ಲ ಹೇಳಿದರು ಅನ್ನೋದು ನೋಡೋಣ ಬನ್ನಿ.
ಬೀದರ್ ಜಿಲ್ಲೆಯವರೇ ಆದ ಸುಲಕ್ಷಾ ಖೈರೆ ಅವರು ಅಕ್ಕಮಹಾದೇವಿಯ ಪಾತ್ರವನ್ನು ಬಹಳ ಅಚ್ಚುಕಟ್ಟಾಗಿ ಒಂದು ನಟನೆ ಮಾಡಿದ್ದಾರೆ. ಬಹಳ ಅರ್ಥಪೂರ್ಣ ಚಿತ್ರ ಇದೆ. ಈಗಿನ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಕ್ಕಮಹಾದೇವಿ ಬಗ್ಗೆ ತಿಳಿದುಕೊಳ್ಳೋಕೆ ಒಂದು ಸುವರ್ಣ ಅವಕಾಶ ಇದೆ. ಯಾಕೆಂದರೆ ಜಗತ್ತಿನ ಮೊದಲ ಕವಯಿತ್ರಿ ಅಕ್ಕಮಹಾದೇವಿ, ಅವ್ರ ಬಗ್ಗೆ ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ಹೀಗಾಗಿ ಎಲ್ಲರೂ ಕೂಡ ಈ ಸಿನಿಮಾ ನೋಡಬೇಕು ಮತ್ತು ಬೆಂಬಲಿಸಬೇಕು. ಯಾಕೆಂದರೆ ಬೀದರ್ ಜಿಲ್ಲೆಯವರೇ ಈ ಸಿನಿಮಾವನ್ನು ಮಾಡಿದ್ದಾರೆ. ಹೀಗಾಗಿ ನಾವು ಎಲ್ಲರೂ ಇದನ್ನು ನೋಡಿ ಬೆಂಬಲಿಸಬೇಕಂತ ಮನವಿ ಮಾಡ್ತೀನಿ. ಧನ್ಯವಾದ.
ಗುಡ್ ಮೂವಿ, ಗುಡ್ ಮೂವಿ, ತುಂಬ ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಅಕ್ಕಮಹಾದೇವಿ ತಾಯಿಗೆ ಶರಣು ಶರಣಾರ್ಥಿ.
ಸಾಕ್ಷಾತ್ತಾಗಿ ಈ ಸಿನಿಮಾದಲ್ಲಿ ನಾನು ಪ್ರತ್ಯಕ್ಷವಾಗಿ ಚರಿತ್ರೆಯನ್ನು ನೋಡಿದೆ.
ವೈರಾಗ್ಯ ನದಿ ಅಕ್ಕ ಮಹಾದೇವಿ, ಜಗನ್ಮಾತೆ ಅಕ್ಕ ಮಹಾದೇವಿ ತುಂಬ ಚಿತ್ರೀಕರಣ ತುಂಬ ಚೆನ್ನಾಗಿದೆ. ಅಕ್ಕ ಮಹಾದೇವಿಯ ಪಾತ್ರ ಮಾಡಿದ ಸುಲಕ್ಷಣಾ ಅವರು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಲೇಬೇಕಾದದ್ದಂತೂ, ಜೀವನದಲ್ಲಿ ಅಳವಡಿಸಬೇಕಾದಂಥ ವಿಷಯಗಳು ತುಂಬ ಇದೆ. ಚಿತ್ರೀಕರಣ ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ನೋಡಲೇಬೇಕು. ಮಕ್ಕಳಿಂದ ಎಲ್ಲ ವಯಸ್ಕರು ನೋಡಬೇಕು. ಶರಣು ಶರಣಾರ್ಥಿಗಳು.
ಬೀದರ್ ಜಿಲ್ಲೆಯನ್ನು ಶರಣರ ನಾಡು ಅಂತ ಕರಿತೀವಿ. ಇಂಥ ನಾಡಿನಲ್ಲಿ ಒಂದು ಶರಣರ ಸಂಸ್ಕೃತಿಯನ್ನು ಉಳಿಸುವ ಬೆಳೆಸುವ ಕಾರ್ಯಕ್ರಮವನ್ನು ಇವತ್ತು ಜಗನ್ಮಾತೆ ಅಕ್ಕಮಹಾದೇವಿಯವರು ಅಕ್ಕೋರು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಮೂವಿಯನ್ನು ಶರಣರ ಸಂಸ್ಕೃತಿ ಉಳಿಸ್ಬೇಕಾದ್ರೆ ಎಲ್ಲ ಮಕ್ಕಳಿಗೆ ತೋರಿಸ್ಬೇಕು. ಆದ್ದರಿಂದ ಈ ಸಂಸ್ಕೃತಿಯನ್ನು ಬೀದರ್ ಜಿಲ್ಲೆಯಲ್ಲ ನಾಡಿನಂತ ದೇಶದಂತನೂ ಹರಡ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮನ ನೊಂದ್ಕೊಂಡು ನಮ್ಮ ಶರಣರು ಅವರು ಮಾತಾಡಿದ್ದಾರೆ. ಅದಕ್ಕೆ ನನಗೆ ಹೇಳ್ಬೇಕನ್ನಿಸ್ತು, ನೀವೇನು ಲಿಂಗಾಯತ ಧರ್ಮ ಪ್ರಚಾರ ಮಾಡಬೇಕು, ಬಸವ ಧರ್ಮ ಪ್ರಚಾರ ಮಾಡಬೇಕು ಅಂತೇಳಿ ಮಠಾಧೀಶರಿದ್ರಿ. ನೀವೊಂದು 1000 ಪ್ರವಚನ ಮಾಡೋದಕ್ಕಿಂತಲೂ ಈ ಒಂದು ಸಿನಿಮಾ ನೋಡಿದ್ರೆ ಅಷ್ಟು ಜನಕ್ಕೆ ಪ್ರಭಾವ ಆಗ್ತದೆ. ನಿಮ್ಗೆ ಏನಾದರೂ ಬಸವಣ್ಣವ್ರ ಬಗ್ಗೆ ಕಳಕಳಿ ಇದ್ದರೆ ಲಿಂಗಾಯತ ಮಠಾಧೀಶರು ಬರೀ ನೋಡಿ ಪ್ರೋತ್ಸಾಹ ಮಾಡೋದಷ್ಟೇ ಅಲ್ಲ, ನಿಮ್ಮ ಹತ್ರ ಕೋಟಿ ಹತ್ರ ದುಡ್ಡಿದೆ, ವಿಷ್ಣುಕಾಂತ್ ಅವರಿಗೆ ಧನ ಸಹಾಯ ಮಾಡಿ ಪ್ರೋತ್ಸಾಹಿಸಬೇಕು. ನಿಜವಾದ ನೀವು ಬಸವ ಧರ್ಮ ಪ್ರಚಾರಕರಂತ ನಾವು ತಿಳ್ಕೊತೀವಿ. ಎಲ್ಲ ಅನೇಕ ಜನ ಕೋಟ್ಯಾಧೀಶರು ಮಠಾಧೀಶರಿದ್ದಾರೆ, ಈ ಅವ್ರಿಗೆ ಮಾಡ್ಲಿಕ್ಕೆ ಆಗಲ್ಲ. ಇಂಥ ಕಲಾವಿದರಿಗೆ ಪ್ರೋತ್ಸಾಹ ಕೊಡದೇ ಇದ್ದರೆ ನಮ್ಮ ನಾವೇ ದ್ರೋಹ ಮಾಡ್ಕೊಂಡಾಗ. ಶ್ರೀಮಂತ ಮಠಾಧೀಶರು ಬಸವ ತತ್ವ ಪ್ರಚಾರ ಮಾಡ್ಬೇಕನ್ನುವಂಥ ಸ್ವಾಮಿಗಳು ಈ ಒಂದು ಚಿತ್ರ ತಂಡಕ್ಕೆ, ಕಲಾ ತಂಡಕ್ಕೆ, ವಿಷ್ಣುಕಾಂತ್ ಅವರಿಗೆ ಧನ ಸಹಾಯನೂ ಮಾಡಬೇಕು. ನೀವು ಟಾಕೀಸ್ದೊಳಗೆ ಬಂದು ಸಿನಿಮಾ ನೋಡಿದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ನೀವೆಲ್ಲರೂ ಬಂದು ದಯವಿಟ್ಟು ನೋಡಬೇಕು ಅಂತ ಎಲ್ಲ ಲಿಂಗಾಯತ ಮಠಾಧೀಶರು ಬಸವ ತತ್ವ ಪ್ರಚಾರಕರಲ್ಲಿ ನಾನು ಕೇಳ್ಕೊತೀನಿ.
ಲಿಂಗಾಯತ ಧರ್ಮ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷ, ಅನಂತರ ನಮ್ಮ ರಾಷ್ಟ್ರೀಯ ಬಸವಳದ ಅನೇಕ ಹುದ್ದೆಗಳನ್ನು ನಿಭಾಯಿಸಿ ಏನಪ್ಪ ಅಂದ್ರೆ ಇಲ್ಲಿ ಬಂದ ಇದ್ದೀನಿ. ನಿಮ್ಮ ಮೊದಲು ಇವ್ರಿಗೆ ಏನಪ್ಪ ಅಂದ್ರೆ ವಿಷ್ಣುಕಾಂತ್ ಅವ್ರಿಗೆ ನಾವು ಭೇಟಿಯಾಗಿದೆ. ಇದು ನೀವು ರಿಲೀಸ್ ಆಗೋಕ್ಕಿಂತ ಮೊದಲು ಏನೇನು ಮಾಡ್ರಿ ಏನಿಲ್ಲ ಅಂತಂತಮ್ಮ ಸ್ವಲ್ಪ ನನಗೇನು ಕೆಲವು ಫಿಲ್ಮ್ ಹೋದಾಗ ಡೌಟ್ ಇರ್ತದೆ ಎಲ್ಲಾನೆ. ಅದು ಒಂದ ನೀವು ಯಾಕೆ ಡೌಟ್ ಅದ, ಏನೂ ಅದ, ಏನೂ ಮಾಡಿಲ್ಲ ಅಂತ ನಾನು ತಿಳ್ಕೊಂಡೆ ಎಲ್ಲಾನೆ. ಆದ್ರೆ ಇವತ್ತೇನಪ್ಪ ನಾ ಬಂದು ನೋಡಿದಾಗ ಏನೂ ಡೌಟ್ ಇಲ್ಲ ಅಂತ ತಿಳ್ಕೊರಿಲ್ಲ. ಪ್ರತಿಯೊಂದು ಏನಪ್ಪ ಅಂದ್ರೆ ಹೆಣ್ಣಿನ ಯಾವಾಗ ಶಕ್ತಿ ಇದು ಜಗತ್ತಿನಾಗೆ ಅಕ್ಕ ಮಹಾದೇವಿ ಓನ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ನಮ್ಮ ಎಲ್ಲಿ ಬಸವ ಕಲ್ಯಾಣದ ಅನುಭವ ಮಂಟಪದಾಗ ಏನೈತಲ್ಲ, ಅನುಭವ ಮಂಟಪಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇದು ಜಗತ್ತಿಗೆ ಸೀಮಿತ ಅದ. ಇವತ್ತು ಹೆಣ್ಣಿನ ಪಾತ್ರ ಯಾವ ಪ್ರಕಾರ ಇರಬೇಕು, ಹೆಣ್ಣಿಗೆ ಏನಪ್ಪ ಅಂದ್ರೆ ಏನೇನೋ ಎಂಬ ಶಕ್ತಿ ಇರಬೇಕು, ಅದು ಒಂದು ಅಕ್ಕ ಮಹಾದೇವಿ ಪಾತ್ರದಾಗ ಏನಪ್ಪ ಬಹಳಷ್ಟು ತೋರ್ಸ್ಯಾರ. ಅನೇಕ ನಾ ಕೆಲವು ಸೂಕ್ಷ್ಮವಾಗಿ ಸ್ಟಡಿ ಮಾಡಿದೆ, ಏನೋ ಅಲ್ಲಿ ಅಲ್ಲಿ ಏನೋ ತಪ್ಪು ಬರ್ಬೋದೇನೋ ಅಂತೇಳಿ, ಎಲ್ಲಿ ಭೀ ಏನೂ ಬಂದೇ ಇಲ್ಲ. ಯಾಕಂದ್ರೆ ಪೂರ ಅವ್ರು ಏನು ಮಾಡ್ಯಾರಲ್ಲ ಕ್ಲಿಯರ್ ಮಾಡ್ಯಾರ ಅಂತ ತಿಳ್ಕೊಂಡು ಹೇಳಿ ನಾನು ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.